Fun and Masti with Karthik Mahesh. ಇಲ್ಲೊಂದು ಆಟ ಇದೆ, ಮೂಕಾಭಿನಯ, ವೆರಿ ಪಾಪ್ಯುಲರ್ ಗೇಮ್.
ಓಹೋ,
ಈಗೇನಂದ್ರೆ ಇಲ್ಲೊಂದಷ್ಟು ಸಿನಿಮಾ ಹೆಸರುಗಳಿದೆ.
ಹ್ಞೂ
ಕನ್ನಡ ಸಿನಿಮಾಗಳು ನೋಡ್ತೀರಾ ತುಂಬ?
ಹಾಂ, ತುಂಬ ನೋಡ್ತೀನಿ.
ತುಂಬ ನೋಡ್ತೀರಾ? ಓಕೆ, ಈಗ ಒಂದು ಚೀಟಿ ಪಿಕ್ ಮಾಡಿಕೊಡ್ಬೇಕು ಒಂದೊಂದೇ.
ಹ್ಞೂ
ನಾನು act ಮಾಡ್ತಾ ಹೋಗ್ತೀನಿ, ಯಾ ಎಷ್ಟು guess ಮಾಡ್ತೀರಾ ನೋಡೋಣ.
Okay,
Ready, start.
ನೋಡ್ಕೊಂಬಿಡ್ಲ ಒಂದ್ಸಲಿ.
ಏಯ್ ನೋಡಿ, ಚಿಕ್ಕ ವಯಸ್ಸಲ್ಲಿ ಕಾಪಿ ಹೊಡಿತಿದ್ರಾ ಸ್ಕೂಲಲ್ಲೆಲ್ಲ?
ಓ ಮತ್ತೆ
ಓಕೆ. ಹ್ಞೂ
ಎರಡು ಎರಡು ಅಕ್ಷರ ಅಥವಾ ಎರಡು ಪದನ, ಎರಡು ಅಕ್ಷರನ, ಎರಡು ಅಕ್ಷರ, ಎರಡೇ ಅಕ್ಷರ, ಎರಡು ಪದ.
ಹ್ಞೂ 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 ಹ್ಞೂ
ಗಾಡಿ, ಯೂಟರ್ನ್.
ವಾವ್, ನಾನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ದ ಅಥವಾ ನೀವು ಚೆನ್ನಾಗಿ guess ಮಾಡಿದ್ರಂತನಾ? ಇಲ್ಲ, actor ಮೇಲೆ ಹೋಗುತ್ತೆ ಅನ್ಸುತ್ತೆ, ಇಮೋಷನ್ ಹೆಂಗೆ ಹೋಗುತ್ತೆ ಅಂತ.
ನಾನು guess ಮಾಡಿದ್ದು.
ಓಕೆ, ನೆಕ್ಸ್ಟ್ ಒನ್.
ಓಹೋ,
ಈಗ ಒಂದು ಕೆಲಸ ಮಾಡೋಣ, ನಾನು ಅರ್ಧ act ಮಾಡ್ತೀನಿ, ನೀವು ಅರ್ಧ act ಮಾಡೋರು ಅಂತ, ಆಯ್ತಾ?
ಆಯಿತು. ನಾನು ನೀವು ಅರ್ಧ act ಮಾಡಿ, ನಾನು ಫುಲ್ act ಮಾಡ್ತೀನಿ.
ಈಗ ಸರಿ, ಈಗ ನೆಕ್ಸ್ಟ್ ಒನ್ ನಾನೇ act ಮಾಡ್ತೀನಿ, ನೋಡೋಣ ನಿಮ್ಗೆ ಎಷ್ಟು ಸಿನಿಮಾ ನಾಲೆಜ್ ಇದೆ ಅಂತ ಟೆಸ್ಟ್ ಮಾಡ್ತಾ ಇದೀವಿ ನಾವು. ಓ ಮೈ ಗಾಡ್. ಓಕೆ.
ಎರಡು ಪದ.
ಹ್ಞೂ
ಹ್ಞೂ ಹೊಸ ಸಿನಿಮಾ. ಹ್ಞೂ ಈಗ ರಿಲೀಸ್ ಆಗಿರೋದು ರೀಸೆಂಟಾಗಿ, ಕಾಟೇರ. ಎರಡು ಪದನಾ? ಯಾವುದಪ್ಪ, ಕನ್ನಡ ಸಿನಿಮಾ ಅಲ್ವಾ? ಹಾಂ, ಯಾರ್ದು? ಹಳೇದಾ?
ಹ್ಞೂ ಇದು ಲ್ಯಾಂಗ್ವೇಜು ಕನ್ನಡ ಇಂಗ್ಲೀಷ್ ಅಂತ.
ಹಾಂ ಹಾಂ, ಲ್ಯಾಂಗ್ವೇಜ್. ಓಕೆ ಓಕೆ. ಹಾಂ, ಎರಡು ಪದ, English, Kannada cinema, English English ವರ್ಡ್ಸಲ್ಲಿರುವಂಥದ್ದು ಎರಡು.
ಹ್ಞೂ
ರೀಸೆಂಟಾ? ಯಾವುದು ಗುರು? ಹ್ಞೂ ನಾನು ಯಾವ ಸಿನಿಮಾ ನೋಡಿದೆ ಅಂತನಾ? ಹಾಂ, ನನ್ನ ಹೆಸರೇನು? ಹುಡುಗಿ, ತಾಳಿ, ಮದುವೆ ಆಗಿಲ್ಲ, ಬ್ಯಾಚುಲರ್. ಯಾವುದು ಬರೋದು?
ಹ್ಞೂ
ಏ, ನನ್ನ ಫಿಲಮ್ ನಂಗೆ ಜ್ಞಾಪಕ ಇಲ್ಲ. ಅದು ಮಿಸ್ ಮಿಸ್ಟರ್ ಬ್ಯಾಚುಲರ್.
ನಾಲ್ಕು ಇಲ್ಲಿ ರಿಲೀಸ್ ಆಗಿ ಥಿಯೇಟ್ರಲ್ಲಿ ಇದೆ ಅಂತ ಹೇಳ್ತಾ ಇದ್ದೀರಿ, ಹೊಸ ಸಿನಿಮಾ.
ನಂಗೆ ಗೊತ್ತಿ, ನಾನು ಎಲ್ಲಿದ್ದೆ ನಾನು? ನೀವು ಹಿಂಗೆ ಕೇಳಿದ್ರೆ ನನಗೆ ಮೂರು ತಿಂಗಳು ನನಗೆ ಅಷ್ಟೊಂದು ವಿಷಯ.
ಓ, ನಿಮ್ಗೆ ಗೊತ್ತಿಲ್ವಾ ಈಗ?
Mister bachelor, bachelor correct, first bachelor, bachelor party.
ಹಾಂ ಹ್ಞೂ ಹ್ಞೂ
ಅದನ್ನ ಹೇಳ್ಬೇಕು ತಾನೇ ನೀವು?
ಗೊತ್ತು. ನಾನು ಹೇಳ್ಬಾರ್ದು, ನಾನು act ಮಾತ್ರ ಮಾಡಬೇಕು.
ಅಲ್ಲಲ್ಲ, ಹಂಗಲ್ಲ, ನೀವು act ಮಾಡ್ಬೇಕು ತಾನೇ. ಓ, ನೀವು ಅರ್ಧ act ಮಾಡ್ತೀನಿ ಅಂದ್ರಿ.
ಅರ್ಧ ಆಗ್ತಿಲ್ಲ. ಕೊಡಿ ಕೊಡಿ ಕೊಡಿ, ಒಂದು ಕೊಡಿ. ಅಲ್ಲಿ ಅಮ್ಮಂಗೆ ಖುಷಿ ಆಗ್ತಾ ಇದೆ, ಮಗ ಎಲ್ಲ ಆನ್ಸರ್ ಕರೆಕ್ಟಾಗಿ ಹೇಳ್ತಾ ಇದ್ದಾನೆ ಅಂತ. ಓ, ಈಸಿ ಸಿನಿಮಾ.
ಹಾಂ, ಸೂಪರ್.
ಏ ಅಲ್ಲ, ನೋ, ತ್ರೀ ವರ್ಡ್ಸ್, ಮೂರು ಶಬ್ದಗಳು.
ಮೂರು ಅಕ್ಷರ, ಮೂರು ಪದ. ಹಾಂ, ಇವರು ಆ್ಯಕ್ಚುಲಿ ಸೇಮ್ ನಮ್ಮ ಅಮ್ಮನ ಥರನೇ.
ಹ್ಮ್
ಅವ್ರ ಕ ನಗುವ ಕಣ್ಣೇ ಕಾಣಲ್ಲ ಅವ್ರದ್ದು.
ಆಯ್ತು, ಈಗ ಇದು ಹೇಳಿ ನೀವು.
ಹಾಂ, ಮೂರು ಪದ.
ಹಾ, ಮೂರು. ಓಕೆ, ಮೊಡೆವರ್.
ಹ್ಞೂ
ಹ್ಮ್ ಹ್ಮ್
ಮೂರನೇದು ಬ್ಯೂಟಿಫುಲ್ ಗರ್ಲ್, ಸುಂದರ ಯುವಕಿ. ಈ ಕನ್ನಡ ಕನ್ನಡ ಪದ.
ಹಂಗಂದ್ರೆ ಏನು?
ಸಿನಿಮಾ ಹೆಸರದು.
ಹ್ಞೂ, ಮೊದಲನೇ ಪದ ಹೇಳಿ ಫಸ್ಟು. ಯಾರೇ ನೀನು ಚೆಲುವೆನಾ?
ವಾವ್. ಈಗ ಒಂದು ನೀವು act ಮಾಡಿ ನೋಡೋಣ.
ಒಂದು ನಿಮಿಷ ಇರಿ ಇರಿ ಇರಿ, ರೆಡಿ. ನೆಕ್ಸ್ಟ್.
ನಾನು ಅಷ್ಟು ಚೆನ್ನಾಗಿ act ಮಾಡ್ತಾ ಇದ್ದೀನಿ. ಓ, ಈಗ ನೀವು act ಮಾಡಿ ನೋಡೋಣ.
ಆಹಾ, ನಾ ನೀವು ಅರ್ಧ act ಮಾಡಿದ್ರು ನಾನು ಚೆನ್ನಾಗಿ ಹೇಳ್ತಾ ಇದ್ದೀನಿ.
ಇಲ್ಲ, ಈಗ ನೀವು ನೋಡೋಣ ಎಷ್ಟು ಆಕ್ಟಿಂಗ್ ಮಾಡ್ತೀರಾ. ಈಗ ನಿಮಗೆ ಇದಕ್ಕೀಗ ಸೈಮಾ ಅವಾರ್ಡ್ ಕೊಡೋ ಥರ act ಮಾಡ್ಬೇಕು ನೀವೀಗ.
ಓಹೋ,
ನೋಡೋಣ ನಾನು ಕರೆಕ್ಟಾಗಿ guess ಮಾಡ್ತೀನ ಇಲ್ವಾ ಅಂತ. ರಕ್ತ, ಕಣ್ಣೀರು.
ಸ್ವ್ಯಾಗ್.
ರಕ್ತನೇ ಕಾಣಿಸ್ತಿಲ್ಲ ಅಲ್ಲಿ, ನಾನು ಸುಮ್ಮನೆ ರಕ್ತ ಅಂದೆ. ಒಂದು ಬ್ಲೇಡೋ ಚಾಕುನೋ ಕೊಡಿ ಆಂಟಿ ಇಲ್ಲಿ.
ಓಹೋ, ಅಷ್ಟು ಚೆನ್ನಾಗಿ ಯಾಕೆ? ಓ, ರಕ್ತ ಕಣ್ಣೀರು ಹೆಂಗೆ act ಮಾಡಿ
ಓಕೆ, ಇನ್ನೊಂದು ಸಿನಿಮಾ ಕೊಡಿ. ನಾನೇ ನಾನು act ಮಾಡೋದು.
ನೀವಾ?
ನಿಮ್ದು ಟಾಸ್ಕ್, ನಂದಲ್ಲ.
ಹೌದಾ?
ಹ್ಞೂ, ಈಸಿ.
ಹೌದು, ತುಂಬ ಈಸಿ. ಒಂದೇ ಪದ.
ಹ್ಞೂ,
ಸೂರ್ಯವಂಶ ಅಲ್ಲ. ರೀಸೆಂಟ್ ಹಳೇದ ಹೊಸದ? ಮನೆ ಮನೆ ಅರಮನೆ.
ಕರೆಕ್ಟ್. ಅದಕ್ಕೆ ನೀವು act ಮಾಡಿ ನೋಡಿ ಒಂದು.
ನಿಮಿಷ. ಟಾ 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 ಟಾ.
Bigg Boss, Bigg Boss, Bigg Boss.
Boss, Bigg Boss.
ಸರಿ, ನೀವು act ಮಾಡಿ ನೋಡೋಣ. ಎಷ್ಟು ವರ್ಡ್ ಇದೆ ಅಂತ ಫಸ್ಟ್ ತೋರಿಸ್ಬೇಕು, ಅದು ಡಮ್ ಶರತ್ಸು.
ಏನು ನೋಡಿ.
ಒಂದು ವರ್ಡ್. ಹ್ಮ್, ಪೈಲ್ವಾನ್. ಹಾ,
ಹ್ಞೂ,
ಈಗ ಇಲ್ಲಿ ಕೂತಿರೋ ಅಷ್ಟು ಜನದಲ್ಲಿ ಯಾರು ಒಬ್ರು guess ಮಾಡಿದ್ರೆ ಒಪ್ಕೊಂತೀನಿ ಕರೆಕ್ಟಾಗಿ ತೋರಿಸಿದ್ದೀರಾ ಅಂತ.
ಆಯ್ತು ಆಯ್ತು ಆಯ್ತು.
ಓ, ಇದು ಕುಸ್ತಿ ಮಾಡೋದು
ಹ್ಞೂ,
ಏನಂತಾರೆ ಅದಕ್ಕೆ? ನೀವು ಬರ್ದಿದ್ದೀರ, ನಿಮ್ಮ ನಿಮ್ ನೀವು ನೀವು ಮಾಡಿ ಗೆಸ್ ಗೊತ್ತಾಯ್ತಾ ಏನಿದು?
ಅಂಬಿ ನೋಡ, ಈಗ ಹೇಳ ಇದನ್ನ.
guess ಮಾಡಿ ಅಮ್ಮ ನೋಡಿ.
ಇದು
ಇದು ಏನಂತಾರೆ? ಪೈಲ್ವಾನ್ ಅಲ್ಲಂತ, ಗರಡಿ. ನೀವು ಹೇಳಿದ್ದು ನಾನಲ್ಲ. ಓಕೆ, ಪರವಾಗಿಲ್ಲ, ನಾನೇ act ಮಾಡ್ತೀನಿ. ನಾನೇ ಪಿಕ್ ಮಾಡಿ ನಾನೇ act ಮಾಡ್ತೀನಿ ನೆಕ್ಸ್ಟ್ ನಾನು. ಹಾಂ, ಓಕೆ, ಈಸಿ.
ಎರಡು ಪದ,
ಹ್ಞೂ,
ಎರಡೇ ಪದ. ಮಗು, ಆ ಅಣ್ಣ ತಂಗಿ ಅಲ್ಲ, ಏನದ? ಮಗು, ಗಂಡು ಮಗು. ಏ ಹಿಂಗಂದ್ರೆ ಗಂಡು ಮಗು. ನಾನು ನಾನು ಗಂಡು ಮಗು, ದೊಡ್ಡ ಗಂಡು ಮಗು.
ಅಲ್ಲ,
ಮತ್ತೆ
ಓಕೆ.
ನಾನು ಯಾರು ನಾನು ಯಾರು ಅಂತನಾ? ನಾನು ಗಂಡು ಮಗು. ನಾನು ನಮ್ಮಮ್ಮ, ಹಾಂ ನಮ್ಮಮ್ಮ ತಾಯಿಗೆ ತಕ್ಕ ಮಗ. ಮಗ ಎರಡನೇದು ಮಗ.
ಮನೆ ಮಗ, ದೊಡ್ಡ ಮಗ, ದೊಡ್ಡ ಮನೆ ಹುಡುಗ.
ಏನಿತ್ತು ಸಿನಿಮಾ ಹೆಸರು? ಹೌದು,
ಕರೆಕ್ಟಾಗಿ ಹೇಳಿದೆ. ಅರ್ಧ ನೀವು ಹೇಳ್ದಂಗೆ ನೀವು ಮಾತಿಗೆ ತಕ್ಕಂಗೆ ನಡ್ಕಂತ ಇದೀರ. ನೀವು ಅರ್ಧ act ಮಾಡ್ತೀನಿ ಅಂತ.
ಅದು ಬೇಡ, ನೀವು act ಮಾಡಿ ತಗೊಳ್ಳಿ. ದೊಡ್ಡ ಮನೆ ನನ್ನ ಮಗ ಎಲ್ಲಿಂದ ಬಂತು?
ಮತ್ತೆ
ನನ್ನ ಅಮ್ಮ ನೋಡಿದ್ನಲ್ಲ, ಮಗ ಮಗ ಅಂತ ಬಂದ್ಬಿಡ್ತು. ಅಮ್ಮನ ಮುದ್ದಿನ ಮಗ.
ಏ ಇದೇನಿದು, ನಾನು ಕೇಳೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ಇದು.
ನಿಮಗೆ ಗೊತ್ತಿಲ್ಲ ಅಂದ್ರೆ ನಾವು guess ಮಾಡೋ ಡೌಟೇ.
ನೋಡ್ಬೇಡಿ ಸುಮ್ಮನಿರಿ, ಏನಿಲ್ಲ.
ಒಂದು ವರ್ಡ್, ಕೈ. ಹ್ಞೂ, ಕೈವಾರ.
ಹ್ಞೂ
ಕೈ. ಎರಡನೇ ಹಾಫು
ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಕೈ ಕಾ ಕೈ.
ಹ್ಞೂ
ಹ್ಞೂ, ಸೆಕೆಂಡ್ ಹಾಫ್ ವಾ, ಕೈವಾ. ಈಗ ಒಂದೊಂದು ಲೆಟ್ರ್ ತೋರಿಸ್ಬಿಟ್ಟು ಸಿನಿಮಾ ಹೆಸರು ಹೇಳೋದು ಹೆಂಗಿದೆ ಅದು? ಕೈವಾನ act ಮಾಡ್ಬೇಕು ನೀವು. ಒಂದೊಂದು ಅಕ್ಷರನೂ ಹಿಂಗೆ ತೋರ್ಸಿದ್ರೆ ನಾನು ದಾ ಮ ದೊಡ್ಡು ಹಂಗೆ
ಹೇಳದ್ನಲ್ಲ, ನಿನ್ಗೆ ಹೇಳದ್ನಲ್ಲ, ಕೈ ವಾ ಮಾಡಿದ್ನಲ್ಲ
ನಾನು ಒಂದೊಂದೇ ಅಕ್ಷರ ತೋರಿಸ್ತೀನಿ act ಮಾಡಿ ಮಾಡಿ. ಕಾರ್ತಿಕ್ಗೆ ಕಾ.
ನಾನು. ನೀವು ಅರ್ಧ act ಮಾಡ್ತೀರಾ ಅಂದ್ರೆ ಅರ್ಧ act ಮಾಡಿದೆ, ನಾನು ಫುಲ್ ಒಂದೊಂದು ಅಕ್ಷರಕ್ಕೂ act ಮಾಡ್ತಾ ಇದ್ದೀನಿ. ಒಳ್ಳೆ ಕಥೆ ಆಯ್ತಲ್ಲ ಅಲ್ಲಿ.
ಸರಿ, ಈಗ ಒಂದು ನಾನು, ನೆಕ್ಸ್ಟ್ ಲಾಸ್ಟ್ ಒನ್ ನೀವು. ಇದು ಮಳೆಯಲ್ಲಿ ನೆಂದೋಗ್ಬಿಟ್ಟಿದೆ ಸ್ವಲ್ಪ. ಊ ಸಖತ್ ಈಸಿ ಸಿನಿಮಾ.
ಹ್ಞೂ ಒಂದು ಪದ.
ಓಕೆ,
ಗೋಸ್ಟ್ ಮೂವಿನಾ? ಗೋಸ್ಟೇ.
correct. Ghost movie. ಓ ನೀವು
ಟಾ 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 ಎಲ್ಲಾನು guess ಮಾಡ್ತಾ ಇದೀವಿ.
ಏ ಇಲ್ಲ ಇಲ್ಲ, ನೀವು ನೀವು guess ಮಾಡಿಲ್ಲ, ನಾನು ಬಿಟ್ಕೊಟ್ಬಿಟ್ಟೆ ಇದನ್ನ.
ಏನು ಯಾಕೆ?
ನೀವು ಗೋಸ್ಟ್ ಅಂದಿದ ತಕ್ಷಣ ನಾನು ಹೂ ಅಂದ್ಬಿಟ್ಟೆ.
ಆ
ನೀವು ದೆವ್ವದ ಮೂವಿನಾ ಅಂತ ಕೇಳಿದ್ದು ತಾನೆ.
ಇಲ್ಲ, ಗೋಸ್ಟಾ ಅಂತ. ಹೌದು, ಇಲ್ಲ ಇಲ್ಲ ಗೋಸ್ಟಾ ಅಂತ ಕೇಳಿದ್ದು.
ಗೋಸ್ಟ್ ಮೂವಿನ ಅಂದ್ರೆ ದೆವ್ವದ. ತಗೊಳ್ಳಿ, last one. Save the best for the save the ಏನೋ last for the best, best for the last.
ಏನೋ ಒಂದು.
ಹ್ಞೂ,
ಹೋ
okay, come on. Best actor award goes to ಎರಡು ವರ್ಡ್.
ಹ್ಞೂ
ಹ್ಞೂ, first one Muttu, second word ಮುತ್ತಿನಂತ ಹೆಂಡತಿ.
ಏ
ಮದುವೆ.
ಬೇಕು ಅಂತಾನೆ ಹೇಳ್ತಾ ಇಲ್ಲ, ನನಗೆ ಚೆನ್ನಾಗಿ ಗೊತ್ತು.
ಇಲ್ಲ,
ಏ ಅದು ಈಗ
ಮುತ್ತಿನ ಹಾರ. ಹಾ,
ಸುಮ್ಮನಿರ ನೀನು ಒಳ್ಳೆ ಅಲ್ಲಿ
ಇದು ಹಿಂಗಂದ್ರೆ ನಂಗೆ ಹೆಂಗ್ ಗೊತ್ತಾಗುತ್ತದು?
ಗೊತ್ತಾಗಲ್ವ? ಯಾಕೆ ಗೊತ್ತಾಗಲ್ಲ ನೋಡಿ, ಅವನು ಗೊತ್ತಾಯ್ತು.
ನಾನು ಮುತ್ತು ಅಂದ್ರೆ ನಾನು ಆ ಮುತ್ತುನಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ, ಮುತ್ತು ಯಾವ ಸಿನಿಮಾ ಅಂತ. ಹಿಂಗ್ ತೋರ್ಸ್ಬೇಕು ತಾನೆ ಮುತ್ತು ಅಂದ್ರೆ. ಇದು ಈ ಮುತ್ತು ಬೇರೆ, ಈ ಮುತ್ತು ಬೇರೆ ತಾನೆ.
ಏನ್ ನಾನು ನಾನು ನಂಗೆ ತೋರಿಸ್ತೀನಿ, ಅಲ್ಲಿ ಗೊತ್ತಾಯ್ತಲ್ವಾ?
ಏನ್ ಗೊತ್ತಾ, ವಿನ್ನರ್ ನೀವೇ.
ಯಾರೊಬ್ರು ಹೇಳಿದ್ರಲ್ವ? ಹಾಂ,
Best actor award from Kannada Mojo three sixty goes to Karthik Mahesh.
thank you thank you.
ಇರಿ, ಅವಾರ್ಡ್ ಬರ್ತಾ ಇದೆ, ಬರ್ಲಿ ಅವಾರ್ಡ್.
ಓ
ನೋಡಿ, ಪಾಪ ವೆಯ್ಟ್ ಲಾಸ್ ಆಗಿದೆ ಅಂದ್ರೆ ಚೆನ್ನಾಗಿ ತಿಂದು ವೆಯ್ಟ್ ಪುಟ್ ಆನ್ ಆಗಲಿ ಅಂತ ಈ ಅವಾರ್ಡ್ ನಿಮಗೋಸ್ಕರ ತಂದಿದ್ದೀವಿ.
Thank you.
Congratulations.
Thank you, thank you.
And once
ಗೋಡಂಬಿ ದ್ರಾಕ್ಷಿ ಕೊಟ್ಟಿದ್ದಾರೆ ಆ ಅವಾರ್ಡ್ ಅಂತ. Thank you.
ತಿಂದು ಸ್ವಲ್ಪ ಶಕ್ತಿ ಬರ್ಸ್ಕೊಳ್ಳಿ.
ಹಾಂ, okay, thank you,
And once again Bigg Boss ಗೆದ್ದಿದ್ದಕ್ಕೆ ನಿಮಗೆ hearty congratulations.
<laughs> thank you, thank you so much. It means a lot. Thanks for doing this. ಇದು ತುಂಬ ಕ್ರಿಯೇಟಿವ್ ಆಗಿತ್ತು, ತುಂಬ ಸ್ಟ್ರೆಸ್ ಆಗಿತ್ತು ಬೆಳಗಿಂದ, ಹೆಕ್ಟಿಕ್ ಆಗಿತ್ತು schedule. It this was ಏನೋ stress buster.
Stress buster. Wow, ಖುಷಿ ಆಯಿತು ನಮಗೂ ನಿಜವಾಗ್ಲೂ ಫನ್ ಆ್ಯಂಡ್ ಮಸ್ತಿ ಆಗಿತ್ತು ಈ ಆಟ. Thank you so much time ಮಾಡ್ಕೊಂಡು ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you so much ನಿಮ್ಮ ನೀವು ಟೈಮ್ ತೊಗೊಂಡು ಇಲ್ಲಿವರೆಗೂ ಬಂದಿದ್ದಕ್ಕೆ.
<laughs> No, thank you.
Thank you.